ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ವಿಶ್ವದ ಅತಿ ಪ್ರಾಚೀನ ಮತ್ತು ಅತಿ ವಿಸ್ಮಯಕಾರಿ ಧರ್ಮಗಳಲ್ಲಿ ಒಂದಾದ ಸನಾತನ ಹಿಂದೂ ಧರ್ಮವು ಕೇವಲ ಆಚರಣೆಗಳು ಅಥವಾ ದೇವರುಗಳ ಸಂಗ್ರಹವಲ್ಲ. ಅದು ಬದುಕಿನ ಆಳವಾದ ಸತ್ಯಗಳನ್ನು, ಬ್ರಹ್ಮಾಂಡದ ರಹಸ್ಯಗಳನ್ನು ಅನಾವರಣಗೊಳಿಸುವ ಒಂದು ದಿವ್ಯ ದರ್ಶನ. ಈ ದರ್ಶನದ ಹೃದಯ ಭಾಗದಲ್ಲಿ ಅಡಗಿರುವುದು ಪುನರ್ಜನ್ಮ, ಮೋಕ್ಷ ಎಂಬ ಎರಡು ಅದ್ಭುತ ಪರಿಕಲ್ಪನೆಗಳು. ಇವು ಕೇವಲ ಸಿದ್ಧಾಂತಗಳಾಗಿರದೆ ಪ್ರತಿಯೊಬ್ಬ ಜೀವಿಯ ಅಸ್ತಿತ್ವದಲ್ಲಿ ಮೂಲಭೂತ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವ ಕಾಲಾತೀತ ಸತ್ಯಗಳಾಗಿವೆ. ವೇದಗಳು, ಉಪನಿಷತ್ಗಳು, ಭಗವದ್ಗೀತೆ ಮತ್ತು ಪುರಾಣಗಳು ಈ ಸತ್ಯಗಳನ್ನು ವಿಭಿನ್ನ ಆಯಾಮಗಳಿಂದ ವಿವರಿಸಿವೆ. ಅವುಗಳನ್ನು ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಮಾಡಿದೆ. ಹೌದು ವೀಕ್ಷಕರೇ, ವೇದಗಳು ಹಾಗೂ ಉಪನಿಷತ್ಗಳು, ಭಗವದ್ಗೀತೆಗಳು ಜನಸಾಮಾನ್ಯರಿಗೆ ಅಂದರೆ ನಮಗೆಲ್ಲರಿಗೂ ಅರ್ಥ ಆಗುವ ರೀತಿಯಲ್ಲಿ ರಚಿಸಲಾಗಿದೆ. ವೀಕ್ಷಕರೇ, ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಹಾಗೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖ ಇರುವಂತೆ ಪುನರಪಿ ಮರಣಂ ಪುನರಪಿ ಜನನಂ ಈ ಎರಡು ಪದಗಳ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದೆ. ಯಾವ ಜೀವಿ ಹುಟ್ಟುತ್ತದೋ ಆ ಜೀವಿ ಸಾಯಲೇಬೇಕು, ಯಾವ ಜೀವಿ ಸಾಯುತ್ತದೋ ಆ ಜೀವಿ ಹುಟ್ಟಲೇಬೇಕು ಅನ್ನುವಂತಹ ಈ ಒಂದು ಮಾತು. ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಅತಿ ರಹಸ್ಯಮಯವಾಗಿರುವಂತಹ ಹಿಂದೂ ಧರ್ಮದ ಪುನರ್ಜನ್ಮ ಮತ್ತು ಮೋಕ್ಷದ ದಿವ್ಯ ರಹಸ್ಯವನ್ನ ಅರ್ಥ ಮಾಡಿಕೊಳ್ಳೋಣ. ದಯವಿಟ್ಟು ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಪ್ರಕೃತಿಯಲ್ಲಿ ನಾವು ನಿರಂತರ ಬದಲಾವಣೆಯನ್ನ ಕಾಣುತ್ತಾ ಇರುತ್ತೇವೆ. ಹೂವುಗಳು ಅರಳುತ್ತವೆ, ಬಾಡುತ್ತವೆ, ಮತ್ತೆ ಹೊಸ ಚಿಗುರುಗಳು ಮೂಡುತ್ತದೆ, ಋತು ಚಕ್ರದಂತೆ ಬದಲಾಗುತ್ತವೆ. ಈ ನಿರಂತರ ಬದಲಾವಣೆಯನ್ನ ಹಿಂದೂ ಧರ್ಮವು ಆತ್ಮದ ಅಸ್ತಿತ್ವಕ್ಕೆ ಹೋಲಿಸುತ್ತದೆ. ಪುನರ್ಜನ್ಮ ಅಥವಾ ಸಂಸಾರ ಎಂದರೆ ಆತ್ಮವು ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ, ಒಂದು ಜೀವ ಅವಧಿಯಿಂದ ಮತ್ತೊಂದಕ್ಕೆ ತನ್ನ ಪಯಣವನ್ನು ಮುಂದುವರಿಸುವುದು. ಮರಣವು ಅಂತ್ಯವಲ್ಲ, ಬದಲಿಗೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಸಾಗುವ ಪರಿವರ್ತನೆಯ ಒಂದು ದ್ವಾರವಾಗಿದೆ. ವೀಕ್ಷಕರೇ, ಭಗವದ್ಗೀತೆಯ ಎರಡನೆಯ ಅಧ್ಯಾಯ ಇಪ್ಪತ್ತ ಎರಡನೆಯ ಶ್ಲೋಕದಲ್ಲಿ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ, ಹೇಗೆ ಮನುಷ್ಯನು ಹಳೆಯ ಬಟ್ಟೆಗಳನ್ನು ತ್ಯಜಿಸಿ ಹೊಸ ಬಟ್ಟೆಗಳನ್ನು ಧರಿಸುತ್ತಾನೋ ಹಾಗೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಹೊಸ ದೇಹವನ್ನು ಪಡೆಯುತ್ತದೆ. ಇದು ಪುನರ್ಜನ್ಮದ ಅತ್ಯಂತ ಸ್ಪಷ್ಟವಾದ ಮತ್ತು ಸಾರ ಸಂಗ್ರಹವಾದ ವ್ಯಾಖ್ಯಾನವಾಗಿದೆ. ಈ ನಿರಂತರ ಚಕ್ರಕ್ಕೆ ಪ್ರೇರಕ ಶಕ್ತಿ ನಮ್ಮ ಕರ್ಮ. ಕರ್ಮವೆಂದರೆ ಕೇವಲ ಕಾರ್ಯಗಳಲ್ಲ, ಅದು ನಮ್ಮ ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳ ಸಮಗ್ರ ಸಾರ. ನಾವು ಬಿತ್ತುವ ಪ್ರತಿಯೊಂದು ಬೀಜವು ಕರ್ಮ, ಅವರದ್ದೇ ಆದ ಫಲವನ್ನ ಕರ್ಮಫಲ ನೀಡುತ್ತದೆ. ಉತ್ತಮ ಕರ್ಮಗಳು ಸುಖವನ್ನ ತಂದರೆ ಕೆಟ್ಟ ಕರ್ಮಗಳು ದುಃಖವನ್ನ ತರುತ್ತದೆ. ಛಾಂದೋಗ್ಯ ಉಪನಿಷತ್ನಲ್ಲಿ ಕರ್ಮದ ಮಹತ್ವವನ್ನು ಒತ್ತಿ ಹೇಳಲಾಗಿದೆ. ಯಥಾ ಕಾರಿ ಯಥಾಚಾರಿ ತಥಾ ಭವತಿ. ಅರ್ಥಾತ್ ಯಾವ ರೀತಿಯಲ್ಲಿ ಒಬ್ಬನು ಕಾರ್ಯಗಳನ್ನು ಮಾಡುತ್ತಾನೋ ಮತ್ತು ನಡೆದುಕೊಳ್ಳುತ್ತಾನೋ ಅದೇ ರೀತಿ ಅವನು ಆಗುತ್ತಾನೆ ಎಂದು ಹೇಳುತ್ತದೆ. ಪುರಾಣಗಳಲ್ಲಿ ಕರ್ಮ ಮತ್ತು ಪುನರ್ಜನ್ಮಕ್ಕೆ ಅನೇಕ ದೃಷ್ಟಾಂತಗಳಿವೆ.
ಮಹಾಭಾರತದಲ್ಲಿ ಭೀಷ್ಮರ ಕತೆ ಇದಕ್ಕೆ ಒಂದು ಉತ್ತಮ ಉದಾಹರಣೆ ಅಂತಾನೆ ಹೇಳಬಹುದು. ಹಿಂದಿನ ಜನ್ಮದಲ್ಲಿ ವಸುಗಳ ಶಾಪದಿಂದಾಗಿ ಅವರು ಮಾನವ ಜನ್ಮ ತಾಳಬೇಕಾಯಿತು ಮತ್ತು ತಮ್ಮ ಕರ್ಮದ ಫಲವಾಗಿ ಇಚ್ಛಾಮರಣೆ ಆಗಿದ್ದರೂ ಸರಶೈವದ ಮೇಲೆ ನೋವನ್ನು ಅನುಭವಿಸಬೇಕಾಯಿತು. ಇದು ಕರ್ಮದ ಅನಿವಾರ್ಯ ಫಲವನ್ನ ತೋರಿಸುತ್ತದೆ. ಹಾಗೆಯೇ ಗಜೇಂದ್ರ ಮೋಕ್ಷದ ಕಥೆಯಲ್ಲಿ ಪೂರ್ವಜನ್ಮದಲ್ಲಿ ರಾಜ ಇಂದ್ರದ್ಯುಮ್ನನ ಅಹಂಕಾರದ ಕರ್ಮದಿಂದ ಆತ ಆನೆಯಾಗಿ ಹುಟ್ಟುತ್ತಾನೆ. ಆದರೆ ಭಗವಂತನ ಮೇಲಿನ ಅಚಲ ಭಕ್ತಿಯಿಂದ ಮೋಕ್ಷವನ್ನ ಪಡೆಯುತ್ತಾನೆ. ಹಾಗಾಗಿ ಗಜೇಂದ್ರ ಮೋಕ್ಷ ಎಂದು ಕತೆಗೆ ನಾಮ ಬಂದಿರುವಂಥದ್ದು. ವೀಕ್ಷಕರೇ, ಇದು ಕರ್ಮದ ಬಂಧನ ಮತ್ತು ಭಕ್ತಿಯ ಶಕ್ತಿಯನ್ನ ಏಕಕಾಲದಲ್ಲಿ ನಿರೂಪಿಸುತ್ತದೆ. ಮಾರ್ಕಂಡೇಯ ಪುರಾಣದಲ್ಲಿ ಶ್ರೀಮದ್ ದೇವಿ ಭಾಗವತದಲ್ಲಿ ದೇವಿ ಮಹತ್ವವನ್ನು ವಿವರಿಸುವಾಗ ಪ್ರತಿಯೊಂದು ಜೀವಿ ತನ್ನ ಕರ್ಮದ ಅನುಸಾರ ಹೇಗೆ ಬೇರೆ ಬೇರೆ ಯೋನಿಗಳಲ್ಲಿ ಜನ್ಮ ತಾಳುತ್ತದೆ ಎಂಬುದನ್ನು ವಿವರಿಸಲಾಗಿದೆ. ಇದು ಕೇವಲ ಮಾನವರಿಗೆ ಸೀಮಿತವಲ್ಲ, ಸಮಸ್ತ ಜೀವರಾಶಿಗಳು ಈ ಚಕ್ರದಲ್ಲಿ ಭಾಗಿಯಾಗಿವೆ ಎಂದು ಹಿಂದೂ ಧರ್ಮದಲ್ಲಿ ನಂಬಿಕೆ ಇರುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಹಿಂದಿನ ಪರಿಸ್ಥಿತಿಗಳು ಮತ್ತು ಮುಂದಿನ ಜನ್ಮದ ಹಾದಿಯನ್ನ ತನ್ನದೇ ಕರ್ಮದಿಂದ ರೂಪಿಸಿಕೊಳ್ಳುತ್ತಾನೆ ಎಂಬ ಅರಿವು ಜೀವನವನ್ನ ಹೆಚ್ಚು ಜವಾಬ್ದಾರಿತವಾಗಿ ಮತ್ತು ನೈತಿಕವಾಗಿ ನಡೆಸಲು ಪ್ರೇರಣೆ ನೀಡುತ್ತದೆ. ವೀಕ್ಷಕರೇ, ಸಂಸಾರದ ಈ ನಿರಂತರ ಚಕ್ರವು ಒಂದು ಗುರಿಯಿಲ್ಲದ ಓಟವಲ್ಲ. ಹಿಂದೂ ಧರ್ಮವು ಈ ಚಕ್ರದಿಂದ ಹೊರಬರುವ ದಿವ್ಯ ಮಾರ್ಗವನ್ನ ತೋರಿಸುತ್ತದೆ. ಅದೇ ಮೋಕ್ಷ, ಪರಮ ವಿಮೋಚನೆಯ ಅಂತಿಮ ಮುಕ್ತಿ, ದುಃಖರಹಿತ ಆನಂದದ ಸ್ಥಿತಿ. ಮೋಕ್ಷ ಎಂದರೆ ಆತ್ಮವು ಸಂಸಾರ ಬಂಧನಗಳಿಂದ ಸಂಪೂರ್ಣವಾಗಿ ಬಿಡುಗಡೆಗೊಂಡು ತನ್ನ ಮೂಲ ಸ್ವರೂಪವಾದ ಪರಮಾತ್ಮನೊಂದಿಗೆ ಒಂದಾಗುವುದು. ವೀಕ್ಷಕರೇ, ಇದು ಮರಣದ ನಂತರದ ಸ್ವರ್ಗದ ಕಲ್ಪನೆಗಿಂತ ಸ್ವಲ್ಪ ಭಿನ್ನ. ಇದು ಜೀವಂತ ಅವಧಿಯಲ್ಲಿ ಸಾಧಿಸಬಹುದಾದ ಒಂದು ಅತೀಂದ್ರಿಯ ಅನುಭವ, ಸತ್ಯದ ಅರಿವು ಮತ್ತು ಪರಮಶಾಂತಿಯ ಸ್ಥಿತಿ. ಇದನ್ನ ಜೀವನ ಮುಕ್ತಿ ಎಂದು ಕರೆಯುತ್ತಾರೆ. ವೇದಗಳು ಮತ್ತು ಉಪನಿಷತ್ಗಳು ಮೋಕ್ಷದ ಪರಿಕಲ್ಪನೆಯನ್ನ ಗಮನವಾಗಿ ವಿವರಿಸುತ್ತವೆ. ಬೃಹದಾರಣ್ಯ ಉಪನಿಷತ್ ಅಹಂ ಬ್ರಹ್ಮಾಸ್ಮಿ ಅಂದರೆ ನಾನು ಬ್ರಹ್ಮ ಎಂದು ಸಾರಿದರೆ, ಮಂಡೋಕ್ಯ ಉಪನಿಷತ್ ಅಯಂ ಆತ್ಮ ಬ್ರಹ್ಮ ಅಂದರೆ ಈ ಆತ್ಮವೇ ಬ್ರಹ್ಮ ಎಂದು ಹೇಳುತ್ತದೆ. ಇವು ಆತ್ಮ ಮತ್ತು ಪರಮಾತ್ಮನ ಏಕತ್ವದ ಅರಿವು ಮೋಕ್ಷಕ್ಕೆ ಆಧಾರ ಎಂಬುದನ್ನು ಸ್ಪಷ್ಟೀಪಡಿಸುತ್ತವೆ. ಅಜ್ಞಾನವೇ ಬಂಧನಕ್ಕೆ ಕಾರಣ ಮತ್ತು ಜ್ಞಾನದಿಂದ ಮಾತ್ರ ಈ ಬಂಧನದಿಂದ ಮುಕ್ತಿಯನ್ನ ಸಾಧಿಸಬಹುದು ಎಂದು ಹೇಳುತ್ತವೆ. ಮೋಕ್ಷವನ್ನ ಸಾಧಿಸಲು ಹಲವಾರು ಮಾರ್ಗವನ್ನ ಹಿಂದೂ ಧರ್ಮವು ಪ್ರತಿಪಾದಿಸುತ್ತದೆ. ಇವುಗಳನ್ನು ಮಾರ್ಗಗಳು ಅಥವಾ ಯೋಗಗಳು ಎಂದು ಕರೆಯಲಾಗುತ್ತದೆ. ನಮ್ಮ ಪುರಾಣಗಳು ಮತ್ತು ಇತಿಹಾಸ ಗ್ರಂಥಗಳು ಈ ಮಾರ್ಗಗಳನ್ನು ಅನುಸರಿಸಿ ಮೋಕ್ಷ ಪಡೆದ ಅನೇಕ ಮಹಾತ್ಮರ ಕಥೆಗಳನ್ನು ಹೇಳುತ್ತದೆ. ಕರ್ಮಯೋಗ, ಫಲದ ನಿರೀಕ್ಷೆಯಿಲ್ಲದೆ ನಿಸ್ವಾರ್ಥವಾಗಿ ಕರ್ತವ್ಯವನ್ನು ನಿರ್ವಹಿಸುವುದು ಭಗವದ್ಗೀತೆಯ ಮೂರನೇ ಅಧ್ಯಾಯದ ಕರ್ಮಯೋಗದ ಮಹತ್ವವನ್ನು ವಿಸ್ತಾರವಾಗಿ ವಿವರಿಸುತ್ತದೆ. ಕರ್ಮಣ್ಯೇವಾಧಿಕಾರಸ್ತು ಮಾ ಫಲೇಷು ಕದಾಚನ ಕರ್ಮ ಮಾಡುವ ಅಧಿಕಾರ ನಿನಗಿದೆ, ಆದರೆ ಫಲದ ಮೇಲೆ ನಿನಗೆ ಯಾವುದೇ ಅಧಿಕಾರವಿಲ್ಲ ಎಂದು ಕೃಷ್ಣನು ಅರ್ಜುನನಿಗೆ ಬೋಧಿಸುತ್ತಾನೆ. ರಾಮಾಯಣದಲ್ಲಿ ಶ್ರೀರಾಮಚಂದ್ರನ ಪಾತ್ರ ಕರ್ಮಯೋಗಕ್ಕೆ ಅತ್ಯುತ್ತಮ ಉದಾಹರಣೆ. ಅವರು ತಮ್ಮ ರಾಜಧರ್ಮವನ್ನ, ಪುತ್ರಧರ್ಮವನ್ನ, ಪತಿ ಧರ್ಮವನ್ನ ಯಾವುದೇ ವೈಯಕ್ತಿಕ ಲಾಭದ ನಿರೀಕ್ಷೆ ಇಲ್ಲದೆ ನಿರ್ವಹಿಸಿ ಧರ್ಮಸ್ಥಾಪನೆ ಮಾಡುತ್ತಾರೆ. ಇನ್ನು ಎರಡನೆಯದಾಗಿ ಜ್ಞಾನಯೋಗ. ಆತ್ಮ ಮತ್ತು ಬ್ರಹ್ಮನ್ ಎರಡೂ ಒಂದೇ ಎಂದು ಸತ್ಯದ ಅರಿವನ್ನು ಪಡೆಯುವುದು. ಶಾಸ್ತ್ರಗಳ ಅಧ್ಯಯನ, ಗುರುಗಳ ಮಾರ್ಗದರ್ಶನ ಮತ್ತು ಆಳವಾದ ಚಿಂತನೆಯ ಮೂಲಕ ಭ್ರಮೆಯಿಂದ ಹೊರಬಂದು ನಿಜವಾದ ಜ್ಞಾನವನ್ನ ಅನ್ವೇಷಿಸುವುದು. ಉಪನಿಷತ್ತುಗಳು ಜ್ಞಾನಯೋಗದ ಮೂಲಾಧಾರವಾಗಿವೆ. ಜ್ಞಾನವು ಅಜ್ಞಾನವನ್ನ ನಾಶಪಡಿಸಿ ಆತ್ಮವನ್ನ ಬಂಧನಗಳಿಂದ ಮುಕ್ತಿಗೊಳಿಸುತ್ತದೆ. ಇನ್ನು ಮೂರನೆಯದಾಗಿ ಭಕ್ತಿಯೋಗ. ಯಾವುದೇ ಒಂದು ದೇವತೆ ಮೇಲೆ ಸಂಪೂರ್ಣ ಭಕ್ತಿ, ಪ್ರೀತಿ ಮತ್ತು ಶರಣಾಗತಿ ತೋರುವುದು. ಭಾಗವತ ಪುರಾಣವು ಭಕ್ತಿಯೋಗದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುತ್ತಿದೆ. ಪ್ರಹ್ಲಾದನ ಕತೆ ಭಕ್ತಿಯೋಗದ ಶಕ್ತಿಗೆ ಸಾಕ್ಷಿ. ಹಿರಣ್ಯಕಶಿಪುವಿನಿಂದ ಅನೇಕ ಕಷ್ಟಗಳನ್ನು ಅನುಭವಿಸಿದರೂ ಪ್ರಹ್ಲಾದನು ತನ್ನ ವಿಷ್ಣು ಭಕ್ತಿಯನ್ನ ತ್ಯಜಿಸಲಿಲ್ಲ. ಅಂತಿಮವಾಗಿ ಭಗವಂತನ ರಕ್ಷಣೆಯನ್ನ ಪಡೆದು ಮೋಕ್ಷಕ್ಕೆ ಪಾತ್ರನಾಗುತ್ತಾನೆ. ಹಾಗೆ ಧ್ರುವನ ಕಥೆಯೂ ಸಹ ಅಚಲ ಭಕ್ತಿಯ ಮೂಲಕ ದೈವ ಸಾಕ್ಷಾತ್ಕಾರ ಮತ್ತು ಮೋಕ್ಷವನ್ನು ಪಡೆದ ಮತ್ತೊಂದು ಉದಾಹರಣೆ. ಮೀರಾಬಾಯಿ, ಕಬೀರ, ಪುರಂದರದಾಸರಂತಹ ಸಂತರು ಭಕ್ತಿ ಮಾರ್ಗದ ಮೂಲಕವೇ ಮೋಕ್ಷವನ್ನ ಪಡೆದುಕೊಂಡಿದ್ದಾರೆ. ಇನ್ನು ನಾಲ್ಕನೆಯದಾಗಿ ರಾಜಯೋಗ. ಪತಂಜಲಿ ಯೋಗ ಸೂತ್ರಗಳಲ್ಲಿ ವಿವರಿಸಿದಂತೆ ಧ್ಯಾನ, ಪ್ರಾಣಾಯಾಮ, ಯೋಗಾಸನ ಮತ್ತು ಮನಸ್ಸಿನ ನಿಯಂತ್ರಣದ ಮೂಲಕ ಚಿತ್ತಾವೃತ್ತಿಗಳನ್ನು ವಿರೋಧಿಸಿ ಆತ್ಮ ಸಾಕ್ಷಾತ್ಕಾರ ಪಡೆಯುವುದು. ಅನೇಕ ಋಷಿ ಮುನಿಗಳು ಮತ್ತು ಯೋಗಿಗಳು ಈ ಮಾರ್ಗವನ್ನು ಅನುಸರಿಸಿ ಮೋಕ್ಷವನ್ನು ಪಡೆದಿದ್ದಾರೆ. ಈ ಮಾರ್ಗವು ಮನಸ್ಸು ಮತ್ತು ದೇಹದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಿ ಅಂತಿಮವಾಗಿ ಆತ್ಮದೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಯಾವ ಮಾರ್ಗವನ್ನು ಆರಿಸಿಕೊಂಡರೂ ಅಂತಿಮ ಗುರಿ ಒಂದೇ: ಅಜ್ಞಾನದ ಪರದೆಯನ್ನ ಸರಿಸಿ ನಿಜವಾದ ಆತ್ಮಸ್ವರೂಪವನ್ನು ಅರಿಯುವುದು. ಮೋಕ್ಷವನ್ನ ಸಾಧಿಸಿದಾಗ ವ್ಯಕ್ತಿಯು ಜನ್ಮ ಮರಣ ಚಕ್ರದ ಭ್ರಮೆಯಿಂದ ಮುಕ್ತನಾಗುತ್ತಾನೆ. ಇದು ವೈಯಕ್ತಿಕ ದುಃಖ, ಭಯ, ಆಸೆಗಳಿಂದ ಸಂಪೂರ್ಣ ಬಿಡುಗಡೆ. ಇದು ಪರಮಾನಂದದ ಸ್ಥಿತಿ. ಅಲ್ಲಿ ವ್ಯಕ್ತಿಯ ಆತ್ಮವು ಆನಂದವಾದ, ಶಾಶ್ವತವಾದ ಬ್ರಹ್ಮನೊಂದಿಗೆ ಲೀನವಾಗಿರುತ್ತದೆ. ವೀಕ್ಷಕರೇ, ಪುನರ್ಜನ್ಮ ಮತ್ತು ಮೋಕ್ಷದ ಪರಿಕಲ್ಪನೆಗಳು ಹಿಂದೂ ಧರ್ಮದ ಒಂದು ವಿಶಿಷ್ಟ ಮತ್ತು ಆಳವಾದ ದರ್ಶನವನ್ನು ನೀಡುತ್ತದೆ. ಅವು ಜೀವನಕ್ಕೆ ಒಂದು ಗಹನವಾದ ಅರ್ಥವನ್ನ ನೀಡುತ್ತದೆ. ಕೇವಲ ಐಹಿಕ ಅಸ್ತಿತ್ವಕ್ಕೆ ಸೀಮಿತವಾಗದೆ ನಮ್ಮ ಆತ್ಮದ ಅನಂತ ಪಯಣದ ಕುರಿತು ಬೆಳಕು ಚೆಲ್ಲುತ್ತವೆ. ಪ್ರತಿಯೊಬ್ಬರೂ ತಮ್ಮದೇ ಆದ ಕರ್ಮದ ವಾಸ್ತುಶಿಲ್ಪಗಳು ಮತ್ತು ಅಂತಿಮ ವಿವೇಚನೆಗೆ ಕಾರಣಕರ್ತರು ಎಂಬುದು ಈ ಪರಿಕಲ್ಪನೆಗಳ ಮೂಲ ಸಾರ. ವೇದಗಳು, ಉಪನಿಷತ್ಗಳು, ಭಗವದ್ಗೀತೆ ಮತ್ತು ಪುರಾಣಗಳು ಈ ಸಂಕೀರ್ಣ ತತ್ವಗಳನ್ನು ವಿವಿಧ ಕೋನಗಳಿಂದ ವಿವರಿಸಿವೆ. ವೇದಗಳು ಮೂಲ ತತ್ವಗಳನ್ನು ಹಾಕಿಕೊಟ್ಟರೆ, ಉಪನಿಷತ್ಗಳು ಅವುಗಳನ್ನು ತತ್ವಶಾಸ್ತ್ರೀಯವಾಗಿ ಆಳವಾಗಿ ವಿಶ್ಲೇಷಿಸುತ್ತದೆ. ಭಗವದ್ಗೀತೆ ಯುದ್ಧ ಭೂಮಿಯ ಸಂದರ್ಭದಲ್ಲಿ ಈ ತತ್ವಗಳನ್ನು ಪ್ರಾಯೋಗಿಕವಾಗಿ ಅನ್ವೇಷಿಸುವ ಮಾರ್ಗವನ್ನು ತೋರಿಸುತ್ತಿದೆ.
ಪುರಾಣಗಳು ಈ ತತ್ವಗಳನ್ನು ಸರಳ ಕಥೆಗಳು, ದೃಷ್ಟಾಂತಗಳು ಮತ್ತು ದೇವತೆಗಳ ನಡುವಿನ ಸಂವಾದಗಳ ಮೂಲಕ ಜನಸಾಮಾನ್ಯರಿಗೆ ತಲುಪಿಸಿವೆ. ಅವು ಕೇವಲ ಮನರಂಜನೆಯ ಮೂಲಗಳಲ್ಲ, ಬದಲಿಗೆ ನೈತಿಕ ಶಿಕ್ಷಣ, ಆಧ್ಯಾತ್ಮಿಕ ಮಾರ್ಗದರ್ಶನ ಮತ್ತು ಮೋಕ್ಷದ ಹಾದಿಯನ್ನ ತೋರಿಸುವ ದಿವ್ಯ ದೀಪಗಳು ಆಗಿವೆ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಾವು ಜಗತ್ತನ್ನ ನೋಡುವ ರೀತಿಯೇ ಒಂದು ಮಾಯೆ ಎಂದು ಹೇಳಲಾಗಿದೆ. ಮಾಯೆ ಎಂದರೆ ಭ್ರಮೆ ಅಥವಾ ವಾಸ್ತವವನ್ನು ಮುಚ್ಚಿಡುವ ಒಂದು ಶಕ್ತಿ. ಈ ಮಾಯೆಯ ಕಾರಣದಿಂದಲೇ ಆತ್ಮವು ತನ್ನನ್ನು ದೇಹ, ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳೊಂದಿಗೆ ಗುರುತಿಸಿಕೊಳ್ಳುತ್ತಿದೆ ಮತ್ತು ನಾನು ದೇಹ ಎಂಬ ಅಹಂಕಾರದ ಬಂಧನದಲ್ಲಿ ಸಿಲುಕಿಕೊಳ್ಳುತ್ತದೆ. ಮೋಕ್ಷವೆಂದರೆ ಆಯಾ ಮಾಯದ ಪರದೆಯನ್ನ ಭೇದಿಸಿ ಶುದ್ಧ ಪ್ರಜ್ಞೆಯಿಂದ ಬ್ರಹ್ಮನನ್ನ ಸಾಕ್ಷಾತ್ಕರಿಸುವುದು. ಅಲ್ಲಿ ದುಃಖ, ಆಸೆ, ಭಯ ಯಾವುದು ಕೂಡ ಇರುವುದಿಲ್ಲ. ಕೇವಲ ಪರಮಾನಂದದ ಸ್ಥಿತಿ ಮಾತ್ರ ಇರುತ್ತದೆ. ಮೋಕ್ಷದ ನಂತರ ಆತ್ಮವು ನಿರ್ಗುಣ ಬ್ರಹ್ಮನನ್ನ ಸೇರಿಕೊಳ್ಳುತ್ತದೆ ಎಂದು ಕೆಲವು ಕಡೆ ಹೇಳಲಾಗಿದೆ. ಇನ್ನೂ ಕೆಲವು ಕಡೆಗಳಲ್ಲಿ ಸಗುಣ ಬ್ರಹ್ಮನನ್ನ ಸೇರಿಕೊಳ್ಳುತ್ತದೆ ಎಂದು ಹೇಳಲಾಗಿದೆ. ಈ ದ್ವಂದ್ವವು ಹಿಂದೂ ಧರ್ಮದ ವಿವಿಧಮಯ ಆಧ್ಯಾತ್ಮಿಕ ದೃಷ್ಟಿಕೋನಗಳನ್ನು ಪ್ರತಿಬಿಂಬಿಸುತ್ತದೆ. ಆದರೆ ಅಂತಿಮ ಗುರಿ ಒಂದೇ, ಅದೇ ಲೌಕಿಕ ಬಂಧನಗಳಿಂದ ಬಿಡುಗಡೆ ಹೊಂದಿ ದೈವಿಕ ಶಕ್ತಿಯ ಜೊತೆ ಸೇರುವಂಥದ್ದು, ಅಂದರೆ ವಿಲೀನಗೊಳ್ಳುವಂಥದ್ದು. ವೀಕ್ಷಕರೇ, ಮೋಕ್ಷದ ರಹಸ್ಯಗಳಲ್ಲಿ ಕೊನೆಯದಾಗಿ ಬರುವಂಥದ್ದು ಸೂಕ್ಷ್ಮ ದೇಹ ಮತ್ತು ಲಿಂಗ ಶರೀರ ಅನ್ನುವಂತಹ ಪ್ರಶ್ನೆ. ಮರಣದ ನಂತರವೂ ಆತ್ಮವು ತಕ್ಷಣವೇ ಹೊಸ ದೇಹವನ್ನ ಪಡೆಯುವುದಿಲ್ಲ. ಬದಲಿಗೆ ಬದಲಿಗೆ ಸೂಕ್ಷ್ಮ ದೇಹ ಅಥವಾ ಲಿಂಗ ಶರೀರದಲ್ಲಿ ಅಸ್ತಿತ್ವದಲ್ಲಿ ಇರುತ್ತದೆ ಎಂದು ಪುರಾಣಗಳು ಮತ್ತು ಕೆಲವು ಯೋಗ ಗ್ರಂಥಗಳು ವಿವರಿಸುತ್ತದೆ. ಇದು ತನ್ನ ಕರ್ಮ ಫಲಗಳನ್ನು ಅನುಭವಿಸಲು ತಾತ್ಕಾಲಿಕವಾಗಿ ಬೇರೆ ಲೋಕಗಳಿಗೆ, ಉದಾಹರಣೆಗೆ ಸ್ವರ್ಗ ಅಥವಾ ನರಕ ಪ್ರಯಾಣಿಸುತ್ತದೆ. ನಂತರ ಸೂಕ್ಷ್ಮವಾದ ಹೊಸ ಭೌತಿಕ ದೇಹವನ್ನು ಪಡೆಯುತ್ತದೆ. ಮೋಕ್ಷವೆಂದರೆ ಈ ಸೂಕ್ಷ್ಮ ದೇಹದ ಬಂಧನದಿಂದಲೂ ಸಂಪೂರ್ಣ ಬಿಡುಗಡೆ. ವೀಕ್ಷಕರು, ಹೀಗೆ ಪುನರ್ಜನ್ಮ ಮತ್ತು ಮೋಕ್ಷವು ಕೇವಲ ಪುನರ್ಜನ್ಮದ ಮತ್ತು ವಿವೇಚನೆಯ ಕಲ್ಪನೆಗಳಿಗಿಂತಲೂ ಆಳವಾದಂಥವು. ಅವು ಆತ್ಮದ ಶಾಶ್ವತ ಸ್ವರೂಪ, ಅಜ್ಞಾನದ ಬಂಧನ ಮತ್ತು ಪರಮ ಸತ್ಯದೊಂದಿಗೆ ಒಂದಾಗುವ ದಿವ್ಯ ಅನುಭವವನ್ನು ನೀಡುತ್ತದೆ. ಹಾಗೆ ರಹಸ್ಯಮಯ ದರ್ಶನಗಳಾಗಿವೆ. ಇವು ಹಿಂದೂ ಧರ್ಮದ ಕಾಲಾತೀತ ಬುದ್ಧಿವಂತಿಕೆಯನ್ನು ಮತ್ತು ಮಾನವ ಅಸ್ತಿತ್ವದ ಗಮನಾರ್ಥವನ್ನು ಅನಾವರಣಗೊಳಿಸುತ್ತಿದೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಮೋಕ್ಷದ ದಿವ್ಯ ರಹಸ್ಯ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.